ಹೋಗಿದ್ದೀರಿ? ದೇವ್ರ ನಾಮಕ್ಕೆ ಸ್ತೋತ್ರವಾಗಲಿ. ನಾವು ದೇವರು ಇಲ್ಲಿವರೆಗೂ ನಾವು ಹಾಡುಗಳನ್ನು ಹಾಡಿದಂತೆ ನಾವು ಸ್ವಲ್ಪ ಹೊತ್ತು ದೇವರ ಮಾತುಗಳನ್ನು ನೋಡಿಕೊಂಡು ನಾವೆಲ್ಲರೂ ದೇವರಿಗೆ ಆರಾಧನೆಯನ್ನು ಮಾಡೋಣ, ದೇವರಿಗೆ ಆರಾಧನೆಯನ್ನು ಸಲ್ಲಿಸೋಣ. ಯಾಕಪ್ಪ ಅಂತಂದರೆ ನಾವು ದೇವರಿಗೆ ಆರಾಧನೆ ಮಾಡುವಂಥದ್ದು ನಮ್ಮ ಜೀವಿತದಲ್ಲಿ ಬಹಳಷ್ಟು ಪ್ರಾಮುಖ್ಯತೆ ಆಗಿದೆ ಅಂತ ಹೇಳಿ ನಾವು ನೋಡ್ತಾ ಇದ್ದೀವಿ. ಹಲ್ಲೆಲೂಯ. ಯಾಕಪ್ಪ ಅಂದರೆ ದೇವರು ಮನುಷ್ಯನನ್ನು ಉಂಟು ಮಾಡಿದಂಥ ಕಾರಣನೇ ದೇವರನ್ನು ಘನಪಡಿಸೋದಕ್ಕೋಸ್ಕರ ಅಂತ ಹೇಳಿ ನಾವು ನೋಡ್ತೀವಿ. ದೇವರೊಂದಿಗೆ ಸಹವಾಸ ಮಾಡೋದಕ್ಕಾಗಿ, ದೇವರನ್ನು ಘನಪಡಿಸೋದಕ್ಕಾಗಿ, ದೇವರನ್ನು ಮಹಿಮೆಪಡಿಸೋದಕ್ಕಾಗಿ ದೇವರು ಮನುಷ್ಯನನ್ನು ಉಂಟು ಮಾಡ್ತಾ ಬಂದನಂತ ಹೇಳಿ ನೋಡ್ತಾ ಇದ್ದೀವಿ. ಹಲ್ಲೆಲೂಯ. ಆದಿಕಾಂಡದಲ್ಲಿ ನಾವು ನೋಡ್ತೀವಿ, ದೇವರನ್ನು ಎಲ್ಲವನ್ನು ಕೊಟ್ಟು ದೇವರು ಏನು ಮಾಡ್ತಾ ಬಂದನಪ್ಪ ಅಂದರೆ ಅವರು ದೇವರಿಗೆ ಕೃತಜ್ಞತೆ ಹೇಳ್ತಾ ಬಂದರು, ದೇವರಿಗೆ ಸ್ತುತಿ ಮಾಡ್ತಾ ಬಂದರು ಅಂತ ಹೇಳಿ ನಾವು ನೋಡ್ತಾ ಇದ್ದೀವಿ. ಆದರೆ ಅದು ನೋಡಿದಂಥ ಸೈತಾನನ ಏನು ಮಾಡೋದನಪ್ಪ ಅಂತಂದರೆ, ಯಾವಾಗಾದರೂ ಮನುಷ್ಯನು ದೇವರಿಗೆ ಕೃತಜ್ಞತೆ ಉಳ್ಳವನಾಗಿ ದೇವರಿಗೆ ಜೊತೆ ಸಹವಾಸ ಉಳ್ಳವನಾಗಿದ್ದನೋ ನಾವು ನೋಡ್ತಾ ಇದ್ದೀವಿ, ಸೈತಾನನ ಅದನ್ನು ಹಿಡಿಸಲಾರ್ದೆ ಆತನ ದೇವರಿಂದ ಯಾವ ರೀತಿ ಆದರೂ ಇವರಿಗೆ ನಾವು ಏನು ಮಾಡೋಕಪ್ಪ ಅಂದರೆ ದೂರ ಮಾಡ್ಬೇಕಂತ ಹೇಳಿ ಏನು ಮಾಡೋದನಂದರೆ ಸೈತಾನನು ಮೋಸ ಮಾಡ್ತಾ ಬಂದನಂತ ಹೇಳಿ ನೋಡ್ತಾ ಇದ್ದೀವಿ. ಹಲ್ಲೆಲೂಯ. ಯಾಕಪ್ಪ ಅಂತಂದರೆ ಈ ಒಂದು ಆರಾಧನೆ ಅಂತಕ್ಕಂಥದ್ದು ಅಷ್ಟೊಂದು ಪ್ರಾಮುಖ್ಯ ಆಗಿದೆ ಅಂತ ಹೇಳಿ ನಾವು ನೋಡ್ತಾ ಇದ್ದೀವಿ. ಅದಕ್ಕೋಸ್ಕರನೇ ದೇವರ ಸನ್ನಿಧಿಯಲ್ಲಿ ಬಂದಂಥ ಸಮಯದಲ್ಲಿ ಅಷ್ಟೇ ಅಲ್ಲ, ನಮ್ಮ ಜೀವಿತದಲ್ಲಿ ಆರಾಧನೆ ಅಂತಕ್ಕಂಥದ್ದು ಬಹಳಷ್ಟು ಪ್ರಾಮುಖ್ಯತೆ ಅಂತ ಹೇಳಿ ನಾವು ನೋಡ್ತಾ ಇದ್ದೀವಿ. ಹಲ್ಲೆಲೂಯ. ಅದಕ್ಕೋಸ್ಕರನೇ ನಾವು ಪ್ರತಿ ಸಾರಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ಬೇಕಂತ ಹೇಳಿ ನೋಡ್ತಾ ಇದ್ದೀವಿ, ದೇವರಿಗೆ ಆರಾಧನೆಯನ್ನು ಮಾಡ್ಬೇಕಂತ ಹೇಳಿ ನೋಡ್ತಾ ಇದ್ದೀವಿ. ಕೀರ್ತನೆ 5ನೇ ಅಧ್ಯಾಯ 7ನೇ ವಚನದಲ್ಲಿ ನಾವು ಒಂದು ಮಾತನ್ನು ನೋಡ್ತಾ ಇದ್ದೀವಿ. ದೇವರನ್ನ ಆರಾಧಿಸುವಂಥವ್ರು ನಾವು ನೋಡ್ತೀವಿ. ನಾವು ಯಾವ ರೀತಿ ನಾವು ಬರಬೇಕಪ್ಪ ಅಂತಂದರೆ, ಓದಮ್ಮ, ಕೀರ್ತನೆ 5ನೇ ಅಧ್ಯಾಯ 7ನೇ ವಚನದಲ್ಲಿ ನಾವು ನೋಡ್ತೀವಿ. ಏನದಲ್ಲಿ? ನಾನಂತೂ
ನಾನಂತೂ ನಿನ್ನ ಮಹಾಕೃಪೆಯನ್ನು ಹೊಂದಿದವನಾಗಿ,
ನಾನಂತೂ ನಿನ್ನ ಮಹಾಕೃಪೆಯನ್ನು ಹೊಂದಿದವನಾಗಿ
ನಿನ್ನ ಮಂದಿರದೊಳಗೆ ಪ್ರವೇಶಿಸುವೆನು.
ನಿನ್ನ ಮಂದಿರದೊಳಗೆ ಪ್ರವೇಶಿಸುವೆನು.
ನಿನ್ನಲ್ಲಿಯೇ ಭಯಭಕ್ತಿ ಉಳ್ಳವನಾಗಿ,
ನಿನ್ನಲ್ಲಿಯೇ ಭಯಭಕ್ತಿಯುಳ್ಳವನಾಗಿ
ನಿನ್ನ ಪರಿಶುದ್ಧ ಆಲಯದ ಕಡೆಗೆ,
ನಿನ್ನ ಪರಿಶುದ್ಧ ಆಲಯದ ಕಡೆಗೆ ಹಲ್ಲೆಲೂಯ.
ಅಡ್ಡ ಬೀಳುವೆನು.
ಇಲ್ಲ, ದಾವೀದನ ಏನು ಹೇಳ್ತಾ ಇದ್ದಾನಪ್ಪ ಅಂತಂದರೆ, ನಾನಂತೂ ನಿನ್ನ ಮಹಾಕೃಪೆಯನ್ನು ಹೊಂದಿದವನಾಗಿ ನಿನ್ನ ಮಂದಿರದೊಳಗೆ ಏನು ಮಾಡ್ತೀನಲ್ಲ ತನ್ರಿ ಬ್ರದರ್ಸ್? ಯಾರು ಹೇಳತ್ತಾರೆ ಈ ಮಾತ? ದಾವೀದನ ಹೇಳ್ತಾ ಇದ್ದಾನೆ. ದಾವೀದನು ದೇವರ ಮಂದಿರದ ಒಳಗೆ ಯಾವ ರೀತಿ ಪ್ರವೇಶ ಮಾಡ್ತಾನಂತ್ರಿ?
ಮಹಾಕೃಪೆಯಿಂದ, ದೇವರ ಒಂದು ಆತನ ಕೃಪೆಯಿಂದಲೇ ದೇವರ ಮಂದಿರಕ್ಕೆ ಬರ್ತಾ ಇದ್ದಾನೆ. ಆತನ ತನ್ನ ಒಂದು ಜೀವಿತ ಜ್ಞಾಪಕ ಮಾಡ್ಕೊಳ್ತಾ ಇದ್ದಾನೆ. ಏನಪ್ಪ, ಎಲ್ಲೋ ಗುಹೆಯಲ್ಲಿ ಇರಬೇಕಾದಂಥವ್ ನಾವು, ಎಲ್ಲೋ ಕುರಿಗಳ ಮಧ್ಯದಲ್ಲಿ ಇರಬೇಕಾದಂಥವ್ ನಾವು, ಅರಣ್ಯದಲ್ಲಿ ವಾಸ ಮಾಡಬೇಕಾದಂಥವನು ಪ್ರಭು. ಆದರೆ ಈ ದಿವಸ ನಿನ್ನ ಮಂದಿರದೊಳಗೆ ಬರ್ತಾ ಇದ್ದೀನಪ್ಪ ಅಂತಂದರೆ ನನ್ನ ಪ್ರಾರ್ಥನೆ ಅಲ್ಲ, ನನ್ನ ಪರಿಶುದ್ಧತೆ ಅಲ್ಲ, ನನಗಿರುವಂಥ ಜ್ಞಾನ, ನನಗಿರುವಂಥ ಸೌಂದರ್ಯ, ನನಗಿರುವಂಥ ತಲಾಂತಗಳಲ್ಲ. ನಾನು ಯಾವ ರೀತಿ ಬರ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾನ? ಮಹಾಕೃಪೆಯಿಂದಲೇ ನಾನು ಏನು ಮಾಡ್ತಾ ಇದ್ದೀನಿ, ನಿನ್ನ ಮಂದಿರದೊಳಗೆ ನಾನು ಪ್ರವೇಶ ಮಾಡ್ತಾ ಇದ್ದೀನಿ ಅಂತ ಇದ್ದಾನೆ. ಆದರೆ ಈ ದಿವಸ ನಾವು ಯಾವ ರೀತಿ ದೇವರ ಮಂದಿರದೊಳಗೆ ಪ್ರವೇಶ ಮಾಡ್ತಾ ಇದ್ದೀವಿ ಅಂತಕ್ಕಂಥ ಪ್ರಶ್ನೆ ಮೊದಲು ನಾವು ಹಾಕೋಬೇಕಂತೇಳಿ. ಅಲ್ಲೆಲೂಯ. ನಾವು ದೇವ್ರ ಮಂದಿರನಾಗ ಯಾವ ರೀತಿ ಪ್ರವೇಶ ಮಾಡಿದೆವು? ಗುಣಗುಟ್ಟುತ್ತಾ ಪ್ರವೇಶ ಮಾಡಿದೆವ? ಬೇಸರದಿಂದ ಪ್ರವೇಶ ಮಾಡಿದೆವ? ಪಾಸ್ಟ್ರ್ ಏನು ಅನ್ಕೋತಾನೋ ಅಂತೇಳಿ ಪ್ರವೇಶ ಮಾಡಿದೆವ? ಸಂಡೇದ ಒಂದೆರಡು ತಾಸು ಟೈಮ್ ಪಾಸ್ ಮಾಡಿ ಬರಮಂತ ಪ್ರವೇಶ ಮಾಡಿದೆವ? ಇಲ್ಲ ಸಂಡೇದ ಹಾಜರಿ ಹಾಕಿ ಬರಮ್ಮ ಅಂತೇಳಿ ಪ್ರವೇಶ ಮಾಡಿದೆವು? ಯಾವ ರೀತಿ ನಾವು ಮಾಡಿದೆವು? ದಾವೀದನಾದರೂ ದೇವರ ಮಂದಿರಕ್ಕೆ ಯಾಕೆ ಬರ್ತಾ ಇದ್ದಾನ? ದೇವರ ಮಂದಿರಕ್ಕೆ ಬರುವಂಥ ಸಮಯದಲ್ಲಿ ಆತನು ಏನು ಜ್ಞಾಪಕ ಮಾಡ್ಕೊಳ್ತಾ ಇದ್ದಾನಪ್ಪ ಅಂತಂದರೆ, ಆತನ ಒಂದು ಕೃಪೆ ಆತನ ಜ್ಞಾಪಕ ಮಾಡ್ಕೊಳ್ತಾ ಇದ್ದಾನೆ. ಈ ದಾವೀದನ ಯಾರಪ್ಪ ಅಂದರೆ ಸಾಧಾರಣವಾದಂಥ ನಿನ್ನಂಥ ಮನುಷ್ಯನಲ್ಲ. ಆತನಲ್ಲಿ ಬಲ ಇದೆ, ಆತನಲ್ಲಿ ಜ್ಞಾನ ಇದೆ, ಆತನಲ್ಲಿ ಅನೇಕ ಥರವಾದಂಥ ಜಯಗಳು ಆತನ ಜೀವಿತದಲ್ಲಿವೆ. ಇದ್ದಂಥ ಸಮಯದಲ್ಲಿ ಆತನ ಏನು ಜ್ಞಾಪಕ ಮಾಡ್ಕೋತಾ ಇದ್ದಾನಪ್ಪ ಅಂದರೆ, ದೇವರ ಮಂದಿರಕ್ಕೆ ಬಂದಂಥ ಸಮಯದಲ್ಲಿ ಆತನ ಕೃಪೆಯನ್ನು ಜ್ಞಾಪಕ ಮಾಡ್ಕೊಳ್ತಾ ಇದ್ದ. ಕೃಪೆಯನ್ನು ಜ್ಞಾಪಕ ಮಾಡಿಕೊಂಡು ದೇವರ ಮಂದಿರಕ್ಕೆ ಬರ್ತಾ ಇದ್ದಾನೆ. ಈ ದಿವಸ ನೀನು ನಾನು ಕೂಡ ಇಂಥ ಮನಸ್ಥಿತಿಯಿಂದ ದೇವರ ಮಂದಿರಕ್ಕೆ ಬಂದೇವಪ್ಪ ಅಂತಂದರೆ, ಆರಾಧನೆ ಅಂತಕ್ಕಂಥದ್ದು ಏನಾಗ್ತದ ನಮ್ಮಲ್ಲಿ ಆಟೋಮೆಟಿಕ್ಕಾಗಿ ಏನು ಮಾಡ್ತೀವಪ್ಪ ಅಂತಂದರೆ, ನಾವು ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೀವಿ ಅಂತೇಳಿ. ನಾವು ದೇವರ ಕೃಪೆಯನ್ನು ಜ್ಞಾಪಕ ಮಾಡ್ಕೊಳ್ಳದೆ, ದೇವರ ಒಂದು ಸಹಾಯ ಜ್ಞಾಪಕ ಮಾಡ್ಕೊಳ್ಳದೆ, ದೇವರ ಮೇಲುಗಳನ್ನು ಜ್ಞಾಪಕ ಮಾಡ್ಕೊಳ್ಳದೆ, ದೇವರು ಮಾಡಿದಂಥ ಅನೇಕ ಉಪಕಾರಗಳನ್ನು ಜ್ಞಾಪಕ ಮಾಡ್ಕೊಳ್ಳದೆ, ನಾವು ಏನೋ ದೇವರ ಮಂದಿರಕ್ಕೆ ಹೋಗ್ಬೇಕಂತೇಳಿ ನಾವು ಬಂದೇವಪ್ಪ ಅಂದರೆ, ನಿನ್ನ ಹೃದಯದಲ್ಲಿ ದೇವರ ಆರಾಧನೆ ಅಂತಕ್ಕಂಥದ್ದು ಇಡೋದಿಲ್ಲ. ನಿನ್ನ ಹೃದಯದಲ್ಲಿ ಆರಾಧನೆ ಅಂತಕ್ಕಂಥದ್ದು ಹುಟ್ಟೋದಿಲ್ಲ. ನಿನ್ನನ್ನು ಒಂದು ಹೃದಯ ಕೃತಜ್ಞತೆಯಿಂದ ತುಂಬೋದಿಲ್ಲ. ಅಷ್ಟು ಮಾತ್ರವಲ್ಲ, ನಿನ್ನ ಹೃದಯದೊಳಗೆ ದೇವರ ಮಾತುಗಳಾಗಲಿ ದೇವರ ವಾಕ್ಯಗಳಾಗಲಿ ಅವು ನಿನ್ನ ಹೃದಯವು ಗ್ರಹಿಸ್ಕೊಳ್ಳೋದಿಲ್ಲ ಅಂತ ಹೇಳಿ ನೋಡ್ತಾ ಇದ್ದೀವಿ. ಕಾರಣ ಏನಪ್ಪಾ ಅಂತಂದರೆ, ನೀನು ದೇವರ ಮಂದಿರಕ್ಕೆ ಬರುವಂಥ ಸಮಯದಲ್ಲೇ ನಿನ್ನ ಹೆಜ್ಜೆಗಳನ್ನು ಗಮನಿಸು ಅಂತೇಳಿ ದೇವರ ವಾಕ್ಯದಲ್ಲಿ ನೋಡ್ತೀವಿ. ಕೇವಲ ನಿನ್ನ ಹೆಜ್ಜೆಗಳು ಗಮನಿಸೋದು ಮಾತ್ರ ಅಲ್ಲ, ನಿನ್ನ ಹೃದಯವನ್ನು ಪರೀಕ್ಷಿಸ್ಕೊಳ್ಬೇಕು. ನಿನ್ನ ಹೃದಯವು ಕೃತಜ್ಞತೆಯಿಂದ ತುಂಬಿರ್ಬೇಕು. ನಿನ್ನ ಹೃದಯವು ದಾವೀದನಂತೆ, ದಾವೀದನು ಯಾವ ರೀತಿ ದೇವರ ಒಂದು ಕೃಪಾತಿಶಯವನ್ನು ಜ್ಞಾಪಕ ಮಾಡಿಕೊಂಡು ದೇವರ ಮಂದಿರದೊಳಗೆ ಪ್ರವೇಶ ಮಾಡ್ತಾ ಬಂದನು. ಆರಾಧನೆ ಮಾಡಲಿಲ್ಲ ಆತನು, ಇನ್ನು ದೇವರ ಮಂದಿರದೊಳಗಡೆ ಆತನು ಬರುವಂಥ ಸಮಯದಲ್ಲಿ ನಾವು ನೋಡ್ತಾ ಇದ್ದೀವಿ, ದಾವೀದನೇನು ಜ್ಞಾಪಕ ಮಾಡ್ಕೊಂಡನಂತ್ರಿ? ದೇವರ ಕೃಪೆಯನ್ನು ಆತನು ಜ್ಞಾಪಕ ಮಾಡ್ಕೊಳ್ತಾ ಬಂದನು. ಆವಾಗ ಏನಾಯ್ತಂತ, ಯಾವಾಗ ಆತನು ದೇವರ ಕೃಪೆಯನ್ನು ಜ್ಞಾಪಕ ಮಾಡ್ಕೊಳ್ತಾ ಬಂದನು, ಓದಮ್ಮ ಏನಂತ, ಯಾವಾಗಾದ್ರೂ ಆತನ ಕೃಪೆಯನ್ನು ಜ್ಞಾಪಕ ಮಾಡ್ಕೊಂಡು ದೇವರ ಮಂದಿರದಾಗ ಪ್ರವೇಶ ಮಾಡ್ತಾ ಬಂದನು. ನಿನ್ನ ಮಂದಿರದೊಳಗೆ ಪ್ರವೇಶಿಸುವೆನು.
ನಿನ್ನಲ್ಲಿಯೇ ಭಯಭಕ್ತಿ ಉಳ್ಳವನಾಗಿ,
ನಿನ್ನಲ್ಲಿಯೇ ಭಯಭಕ್ತಿ ಉಳ್ಳವನಾಗಿ
ನಿನ್ನ ಪರಿಶುದ್ಧ ಆಲಯದ ಕಡೆಗೆ,
ನಿನ್ನ ಪರಿಶುದ್ಧ ಆಲಯದ ಕಡೆಗೆ ಹಲ್ಲೆಲೂಯಾ.
ಅಡ್ಡ ಬೀಳುವೆನು.
ಯಾವಾಗಾದ್ರೂ ಆತನು ದೇವರ ಕೃಪೆಯನ್ನು ಜ್ಞಾಪಕ ಮಾಡ್ಕೊಳ್ತಾ ಬಂದನು, ಯಾವಾಗಾದ್ರೂ ಆತನು ದೇವರ ಸಹಾಯ ಮೇಲುಗಳನ್ನು ಜ್ಞಾಪಕ ಮಾಡ್ಕೊಳ್ತಾ ಬರ್ತೀವಿ, ನಮ್ಮ ಹೃದಯದಲ್ಲಿ ಮೊಟ್ಟ ಮೊದಲನೇದಾಗಿ ಏನು ಬರ್ತದಂತ್ರಿ? ಓದಮ್ಮ. ಭಯವು, ಫಾಸ್ಟ್ ಓದಬೇಕು.
ನಿನ್ನಲ್ಲಿಯೇ ಭಯಭಕ್ತಿ ಉಳ್ಳವನಾಗಿ.
ಏನು ಬರ್ತದಂತ? ಯಾರಲ್ಲಿ ಭಯಭಕ್ತಿ ಅಂತ ಫಸ್ಟಿಗೆ?
ದೇವರಲ್ಲಿ.
ದೇವರಲ್ಲಿ ಏನು ಬರ್ತದಂತ್ರಿ? ಭಯ ಭಕ್ತಿ ಬರ್ತದಂತ ಹೇಳಿ ನಾವು ನೋಡ್ತಾ ಇದೀವಿ ಅಂತ ಹೇಳಿದ್ರೆ. ಹಲ್ಲೆಲೂಯಾ. ಯಾವಾಗಾದ್ರೂ ಆತನ ಮೇಲುಗಳನ್ನು, ಆತನು ಮಾಡಿದಂಥ ಸಹಾಯ, ಆತನ ಕೃಪೆ ಯಾವಾಗಾದ್ರೂ ನಾವು ಜ್ಞಾಪಕ ಮಾಡ್ಕೊಳ್ತೀವೋ, ನಮ್ಮ ಹೃದಯದಲ್ಲಿ ಬೇಸರ ಹುಟ್ಟೋದಿಲ್ಲ ದೇವರ ಮಂದಿರಕ್ಕೆ ಹೋಗ್ಬೇಕಂತ ಹೇಳಿ. ನಾವೇನು ಹಾಜರಿ ಆಗ್ಬೇಕಂತೇಳಿ ದೇವರ ಮಂದಿರಕ್ಕೆ ಬರೋದಿಲ್ಲ. ನಾವು ಯಾವಾಗಾದ್ರೂ ದೇವರ ಕೃಪೆ ಮೇಲು ಜ್ಞಾಪಕ ಮಾಡ್ಕೊಳ್ತೀವೋ, ದೇವರು ನಮ್ಮ ಪಕ್ಷದಲ್ಲಿ ಏನಾಗಿದ್ದಾನಂತಕ್ಕಂಥದ್ದು ಯಾವಾಗಾದ್ರೂ ನಾವು ಜ್ಞಾಪಕ ಮಾಡ್ಕೊಳ್ತೀವೋ, ಮಾಡ್ಕೊಂಡಂಥ ಸಮಯದಲ್ಲಿ ಏನಾಗ್ತದಪ್ಪ ಅಂದರೆ ದೇವರ ಮಂದಿರಕ್ಕೆ ಬರೋಕ್ಕೆ ನಮಗೇನಾಗೋದಿಲ್ಲ, ಬೇಸರ ಆಗೋದು. ದೇವರ ಮಂದಿರಕ್ಕೆ ಬಂದಂಥ ಸಮಯದಲ್ಲಿ ನಮಗೆ ಆಯಾಸ ಆಗೋದಿಲ್ಲ. ದೇವರ ಮಂದಿರಕ್ಕೆ ಬಂದಂಥ ಸಮಯದಲ್ಲಿ ನಮಗೆ ನಿದ್ರೆ ಬರೋದಿಲ್ಲ. ಕಾರಣ ಏನಪ್ಪ ಅಂತಂದರೆ, ನಾವು ದೇವರ ಮೇಲುಗಳನ್ನು, ದೇವರ ಒಂದು ಕಾರ್ಯಗಳನ್ನು, ದೇವರ ಸಹಾಯ, ದೇವರ ಕೃಪೆ, ನಾವು ಮೊದಲು ಏನಾಗಿದ್ದೇವೆ ಅಂತಕ್ಕಂಥದ್ದು ಯಾವಾಗಾದ್ರೂ ಮರ್ತಿ ದೇವರ ಮಂದಿರಕ್ಕೆ ಬರ್ತೀವೋ, ನಾವು ಮೊದಲು ಯಾವ ಒಂದು ಸ್ಥಳದಿಂದ ಏಳಲ್ಪಟ್ಟಿದ್ದೇವೆ ಅಂತಕ್ಕಂಥದ್ದು ಮರೆತು ದೇವರ ಮಂದಿರಕ್ಕೆ ಬರ್ತೀವೋ, ನಾವು ಮೊದಲು ಯಾವ ಸ್ಥಿತಿಯಲ್ಲಿದ್ದೇವೋ ಅಂತಕ್ಕಂಥದ್ದು ಮರೆತು ದೇವರ ಮಂದಿರಕ್ಕೆ ಬರ್ತೀವೋ, ಮೊದಲು ನಮ್ಮ ಒಂದು ಸ್ಥಿತಿ, ನಮ್ಮ ಒಂದು ಪತನಗೊಂಡ ಜೀವಿತ ಯಾವ ರೀತಿ ಇತ್ತಂತಕ್ಕಂಥದ್ದು ಮರೆತು ನಾವು ದೇವರ ಮಂದಿರದಲ್ಲಿ ಕಾಲಿಡ್ತೀವೋ, ಖಚಿತವಾಗಿ ನಿನಗೆ ಬೇಸರ ಆಗ್ತದ, ನಿದ್ದೆ ಬರ್ತದ. ನೀನೇನಾಗ್ತಪ್ಪ ಅಂತಂದರೆ ದೇವರ ಮಂದಿರದಲ್ಲಿ ಕೂಡೋದಕ್ಕೋಸ್ಕರ ನೀನು ಆಯಾಸಗೊಳುತ್ತೆ ಅಂತ ಹೇಳಿ ನಾವು ನೋಡ್ತಾ ಇದ್ದೀವಿ. ಆದರೆ ದಾವೀದನ ಆ ರೀತಿ ಬರಲಿಲ್ಲ ಅಂತ ಹೇಳಿ ನಾವು ನೋಡ್ತಾ ಇದ್ದೀವಿ. ಈ ಬೆಳಗಿನ ಜಾವದಲ್ಲಿ ಪ್ರಿಯ ಸಹೋದರನೇ ಸಹೋದರಿ, ದೇವ್ರು ನಿನ್ನನ್ನದು ನನ್ನದಿಗೆ ಏನು ಮಾತಾಡ್ತಾ ಇದ್ದಾನಪ್ಪ ಅಂತಂದರೆ, ನನಗಿಂಥ ಹೃದಯದವ್ರನ್ನು ಇಲ್ಲಿ ಈ ಚಿಕ್ಕ ಮಂದೆಯಲ್ಲಿ ಆತನು ಹುಡುಕ್ತಾ ಇದ್ದಾನೆ ಅಂತ ಹೇಳಿ ನಾವು ನೋಡ್ತಾ ಇದ್ದೀವಿ. ಯಾರ್ಯಾರು ಈ ಒಂದು ಮನಸ್ಥಿತಿಯಿಂದ ದೇವರ ಮಂದಿರದಲ್ಲಿ ಬಂದಿದ್ದೀರಿ, ಯಾರ್ಯಾರು ಈ ಒಂದು ದೇವರ ಮೇಲುಗಳನ್ನು ಜ್ಞಾಪಕ ಮಾಡ್ಕೊಂಡು ಬಂದಿದ್ದೀರಪ್ಪ ಅಂದರೆ ನಿಮ್ಮಲ್ಲಿ ಭಯ ಭಕ್ತಿ ಅಂತಕ್ಕಂಥದ್ದು ಇರ್ತದ. ಅಷ್ಟು ಮಾತ್ರ ಅಲ್ಲ, ನೀವು ಆತನಿಗೆ ಏನು ಮಾಡ್ತೀರಪ್ಪ ಅಂತಂದರೆ ಕೊನೆ ವಚನ ಓದಮ್ಮ ಏನಂತ, ಆತನಿಗೆ
ನಿನ್ನ ಪರಿಶುದ್ಧ ಆಲಯದ ಕಡೆಗೆ ಅಡ್ಡ ಬೀಳುವೇನು.
ಏನು ಮಾಡ್ತಾನಂತ್ರಿ? ಏನು ಮಾಡ್ತಾನಂತ?
ಆಹಾ, ನನ್ನ ಮಾತು ಅರ್ಥ ಆಗ್ತದೆ ಎಲ್ಲರಿಗೂ? ಕನ್ನಡನೇ ಹೇಳತ್ತೀನಿ. ಕನ್ನಡ ಎಷ್ಟು ಜನರಿಗೆ ಬರ್ತದೆ? ಸ್ವಲ್ಪ ಕೈ ಎತ್ತಿ. ಎಲ್ರಿಗೆ ಬರ್ತದ? ಏನು ತೆಲುಗು ಹಿಂದಿ ಟ್ರಾನ್ಸ್ಲೇಟ್ ಇಡ್ಬೇಕು ಯಾರಿಗಾರು? ನಾನು ಮಾತಾಡ್ದಾಗ ನೀವು ನನ್ನ ಜೊತೆ ಮಾತಾಡಬೇಕು. ಏನು ಮಾಡ್ತಾನಂತದ್ದು? ಪರಿಶುದ್ಧ ಆಲಯದ ಕಡೆ ಆತನ ಅಡ್ಡ ಬೀಳ್ತಾ ಇದ್ದಾನಂತ.
ಬೀಳುವೆನು.
ಅಡ್ಡ ಸುಮ್ಮ ಸುಮ್ಮನೆ ಬೀಳೋಕ್ಕಾಗೋದಿಲ್ಲ. ದೇವರಿಗೆ ಆರಾಧನೆ ಸುಮ್ಮ ಸುಮ್ಮನೆ ಮಾಡೋಕ್ಕಾಗೋದಿಲ್ಲ ಅಂತ ಹೇಳ ನೋಡ್ತಾ ಇದ್ದೀವಿ. ಈ ದಿವಸ ದೇವರು ನಿಮ್ಮ ಹೃದಯಗಳನ್ನು ಆ ರೀತಿಯಾಗಿ ಸಿದ್ಧಪಡಿಸಲಿ ಅಂತ ಹೇಳಿ ದೇವರು ಈ ದಿವಸ ಈ ಮಾತಾಡ್ತಾ ಇದ್ದಾನೆ ಅಂತ ಹೇಳಿ. ಬನ್ನಿ, ನಾವು ದೇವರಿಗೆ ಯಾಕೆ ಆರಾಧನೆ ಮಾಡಬೇಕು ಅಂತಕ್ಕಂಥ ವಿಷಯ ಒಂದು ಮಾತನ್ನು ನೋಡ್ಕೊಂಡು ನಾವೆಲ್ಲರೂ ಆರಾಧನೆಯಲ್ಲಿ ಹೋಗೋಣ. ಯೆಶಾಯನ ಬರೆದಂಥ ಕಡೆ ನಾವೆಲ್ಲರೂ ನಮ್ಮ ಸತ್ಯವೇದಗಳನ್ನು ತಿರುಗಿಸೋಣ. ಸತ್ಯವೇದದಂಥವ್ರು ಪ್ರತಿಯೊಬ್ಬರು ಕೂಡ ಯೆಶಾಯನ ಬರೆದ ಗ್ರಂಥ 40ನೇ ಅಧ್ಯಾಯದ ಕಡೆ ನಮ್ಮ ಸತ್ಯವೇದನ್ನು ತಿರುಗಿಸಿ ಒಂದು ಮಾತನ್ನು ನೋಡ್ಕೊಂಡು ನಾವೆಲ್ಲರೂ ಕೂಡ ದೇವರಿಗೆ ಆರಾಧನೆ ಮಾಡೋದಕ್ಕೋಸ್ಕರ ಹೋಗೋಣ. 31ನೇ ವಚನ ಓದಮ್ಮ. ಯೆಶಾಯನ ಬರೆದ ಗ್ರಂಥ 40ನೇ ಅಧ್ಯಾಯ.
ಯೆಹೋವನನ್ನು
ಒಂದು ನಿಮಿಷಮ್ಮ, ಇನ್ನು ಸಪ್ಪಳ ಹೊಂಟಾವ, ಎಲ್ರಿ ಸಿಕ್ಕಿಲ್ಲ. ಯೆಶಾಯ 40ನೇ ಅಧ್ಯಾಯ 31ನೇ ವಚನ ಎಲ್ಲರೂ ದಯಮಾಡಿ ತೆಗೀರಿ. ಪೇಜ್ ನಂಬರ್ 777 ಅದ ನೋಡ್ರಿ. ಓದಮ್ಮ 31ನೇ ವಚನ.
ಯೆಹೋವನನ್ನು ನಿರೀಕ್ಷಿಸುವವರು
ಯೆಹೋವನನ್ನು ನಿರೀಕ್ಷಿಸುವವರು ಹೊಸ ಬಲವನ್ನು ಹೊಂದುವರು.
ಹೊಸ ಬಲವನ್ನು ಹೊಂದುವರು. ಹದ್ದುಗಳಂತೆ ರೆಕ್ಕೆಗಳನ್ನು ಚಾಚಿಕೊಂಡು
ಹದ್ದುಗಳಂತೆ ರೆಕ್ಕೆಗಳನ್ನು ಚಾಚಿಕೊಂಡು ಏರುವರು.
ಏರುವರು. ಓಡಿ ದಣಿಯರು.
ಅವರು ಓಡಿ ದಣಿಯರು.
ನಡೆದು ಬಳಲರು.
ನಡೆದು ಏನಾಗೋದಿಲ್ಲ, ಬಳಲರು. ಹಲ್ಲೆಲೂಯ. ನಾವು ದೇವರಿಗೆ ಯಾಕೆ ಆರಾಧನೆ ಮಾಡ್ಬೇಕಪ್ಪ ಅಂದರೆ, ಒಂದು ಆಲೋಚನೆ ನಾವು ತೆಗೆದುಕೊಂಡು ದೇವರಿಗೆ ಆರಾಧನೆ ಮಾಡೋದಕ್ಕೋಸ್ಕರ ಹೋಗೋಣ. ದೇವ್ರ ವಾಕ್ಯ ಬೆಳಗಿನ ಜಾವದಲ್ಲಿ ನಮಗೆ ಏನು ಹೇಳ್ತಾ ಇದೆ? ಈ ದಿವಸ ನಾವು ದೇವರಿಗೆ ಯಾಕೆ ಆರಾಧನೆ ಮಾಡಬೇಕು? ಒಂದು ವಿಷಯ ನಾವು ಯಾವ್ದು ತೆಗೆದುಕೊಳ್ಳೋ ದೇವ್ರು ನಮಗೆ ಕೊಟ್ಟಿದ್ದಾನಪ್ಪ ಅಂತಂದರೆ, ಯೆಹೋವನನ್ನು ನಿರೀಕ್ಷಿಸುವವರಿಗೆ ಏನಾಗ್ತದಂತ್ರಿ? ಹೆಂಗೆ ಹೇಳತ್ತೀರಿ? ಬಲಹೀನರಪ್ಲೆ ಹೇಳತ್ತೀರಿ. ಬಲದ ಹೊಸ ಬಲ ಕೊಡ್ತಾನೆ ದೇವ್ರು ಹೆಂಗೆ ಹೇಳತ್ತೀರಿ? ಹೊಸ ಬಲವನ್ನು ಕೊಡ್ತಾನೆ ದೇವ್ರು ಹಿಂಗೆ ಹೇಳತ್ತೀರಿ. ಏನಂತ? ಯೆಹೋವನಿಗೆ ನಿರೀಕ್ಷಿಸುವವರಿಗೆ ಏನು ಮಾಡ್ತಾನ ದೇವ್ರ? ಹೊಸ ಬಲವನ್ನು ಕೊಡ್ತಾನಂತ. ಹಳಿ ಬಲ ಅಲ್ಲ, ಹೊಸ ಬಲವನ್ನು. ದೇವ್ರನ್ನ ಯಾರು ಆರಾಧನೆ ಮಾಡ್ತಾರಪ್ಪ ಅಂತಂದ್ರೆ, ದೇವ್ರನ್ನ ಯಾರು ಸ್ತುತಿಸ್ತಾರೆ, ದೇವ್ರನ್ನ ಯಾರು ಕೊಂಡಾಡ್ತಾರೆ ಎರಡನೇದಾಗಪ್ಪ ಅಂತಂದ್ರೆ, ನಾವು ನೋಡ್ತಾ ಇದ್ದೀವಿ, ಯೆಹೋವನ ಮೇಲೆ ಯಾರು ನಿರೀಕ್ಷೆ ಇಟ್ಟಿರ್ತಾರೋ ಅವ್ರು ಮಾತ್ರನೇ ದೇವರಿಗೆ ಆರಾಧನೆ ಮಾಡ್ತಾರೆ ಅಂತ ಹೇಳಿ ನೋಡ್ತಾ ಇದ್ದೀವಿ. ಹಲ್ಲೆಲೂಯ. ಕಾರಣ ಏನಪ್ಪ ಅಂತಂದ್ರೆ, ಲೋಕದಲ್ಲಿ ನಾವು ನೋಡ್ತಾ ಇದ್ದೀವಿ, ಲೋಕದಲ್ಲಿ ಮಾತ್ರ ಅಲ್ಲ, ಕ್ರೈಸ್ತ ಸಮಾಜದಲ್ಲಿ ನೋಡ್ತಾ ಇದ್ದೀವಿ, ಕ್ರೈಸ್ತ ಸಮಾಜದಲ್ಲೆಲ್ಲ ನಮ್ಮ ಸಂಘದಲ್ಲೇ ನೋಡ್ತಾ ಇದ್ದೀವಿ. ಯಾರು ಯೆಹೋವನ ಮೇಲೆ ನಿರೀಕ್ಷೆಯನ್ನು ಕಳೆದುಕೊಂಡಿರ್ತಾರೋ ಅವ್ರು ಏನಾಗ್ತಾರಪ್ಪ ಅಂತಂದ್ರೆ ಲೋಕದಲ್ಲಿ ಕಲಿತು ಹೋಗ್ತಾರೆ ಅಂತ ಹೇಳಿ ನೋಡ್ತಾ ಇದ್ದೀವಿ.
ಅವ್ರ ಅಪನಂಬಿಗಸ್ತರು, ಅವಿಶ್ವಾಸಿಗಳಾಗ್ತಾರೆ ಅಂತ ಹೇಳಿ ನೋಡ್ತಾ ಇದ್ದೀವಿ. ಅವರು ದೇವರಿಗೆ ಆರಾಧನೆ ಮಾಡೋಕ್ಕಾಗೋದಿಲ್ಲ, ಆಗೋದಿಲ್ಲ ಅವ್ರಿಗೆ. ಅವರೇನೋ ಮಂದಿರಕ್ಕೆ ಬರ್ತಾ ಇರ್ಬೋದು, ಅವರೇನೋ ದೇವ್ರ ಮಂದಿರದೊಳಗೆ ಬರ್ತಾ ಇರ್ಬೋದು, ಪ್ರಾರ್ಥನೆಗೆ ಬರ್ತಾ ಇರ್ಬೋದು, ಉಪವಾಸಕ್ಕೆ ಬರ್ತಾ ಇರ್ಬೋದು, ಸಂಘ ಪ್ರಾರ್ಥನೆಗೆ ಬರ್ತಾ ಇರ್ಬೋದು, ಮತ್ತು ಆದಿವಾರ ಆರಾಧನೆ ಕೂಡ ಅವ್ರು ಬರ್ತಿರ್ಬೋದು. ಆದರೆ ಅವರು ದೇವ್ರ ಮಂದಿರದಲ್ಲಿ ಆರಾಧನೆ ಮಾಡೋದಕ್ಕೋಸ್ಕರ ಸಾಧ್ಯ ಇಲ್ಲ. ನಾವು ನೋಡ್ತೀವಿ, ಅನೇಕರ ಬಾಯಿಗಳನ್ನು ಬೀಗ ಬಿದ್ದಂತೆ ನಾವು ನೋಡ್ತೀವಿ ಅಂತೇಳಿರಿ. ಅನೇಕ ರಕ್ಷಣೆ ಹೊಂದಿದಂಥವ್ರು, ದೀಕ್ಷಾ ಸ್ನಾನ ತೆಗೆದುಕೊಂಡಂಥವ್ರು, ಕೆಲವರು ಮಂದಿರಕ್ಕೆ ಬಂದ್ರೆ ದೇವರಿಗೆ ಆರಾಧನೆ ಮಾಡಿದವ್ರಿಗೆ ಅನೇಕರಿಗೆ ನಾವು ನೋಡ್ತೀವಿ. ಅಷ್ಟು ಮಾತ್ರ ಅಲ್ಲ, ಕೆಲವರು ದೇವರ ಮೇಲೆ ನಿರೀಕ್ಷೆಯನ್ನು ಕಳೆದುಕೊಂಡು ಲೋಕದಲ್ಲಿ ಹೋದಂಥವ್ರಿಗೆ ಕೂಡ ಕೆಲವರಿಗೆ ನಾವು ನೋಡ್ಕೋತೀವಿ. ಯಾಕಪ್ಪ ಅಂತಂದರೆ ಅವರು ಯೆಹೋವನನ್ನು ನಿರೀಕ್ಷಿಸಿದವರು ಅಂತ ಹೇಳಿ ನಾವು ನೋಡ್ತಾ ಇದ್ದೀವಿ. ಯಾರು ದೇವರಿಗೆ ಆರಾಧನೆ ಮಾಡ್ತಾರೆ, ಯಾರು ದೇವರಿಗೆ ಸ್ತುತಿ ಮಾಡ್ತಾರಪ್ಪ ಅಂದರೆ ದೇವರ ಮಂದಿರಕ್ಕೆ ಬಂದು ಯೆಹೋವನನ್ನು ನಿರೀಕ್ಷಿಸುವಂಥವರು ದೇವರಿಗೆ ಆರಾಧನೆ ಮಾಡ್ತಾರೆ ಅಂತ ಹೇಳಿ ನೋಡ್ತಾ ಇದ್ದೀವಿ. ಹಲ್ಲೆಲೂಯ. ಯಾಕೆ ಅವ್ರು ದೇವರಿಗೆ ಆರಾಧನೆ ಮಾಡ್ತಾರ? ಒಂದೇ ಸಂಘದಲ್ಲಿ ನಾವಿದ್ದೀವಿ, ಒಂದೇ ಗುಂಪಿನೊಳಗಿದ್ದೀವಿ, ಆದರೆ ಕೆಲವೊಬ್ಬರು ನಿರೀಕ್ಷೆಯನ್ನು ಕಳೆದುಕೊಂಡು ಹೋಗ್ತಾ ಇದ್ದಾರೆ, ಕೆಲವೊಬ್ಬರು ಆರಾಧನೆ ಮಾಡ್ತಾ ಇದ್ದಾರೆ. ಕೆಲವೊಬ್ಬರು ಯಾಕೆ ಆರಾಧನೆ ಮಾಡ್ತಾರಪ್ಪ ಅಂದರೆ ಅವರು ಯೆಹೋವನನ್ನು ನಿರೀಕ್ಷಿಸ್ಕೊಂಡಿದ್ದಾರೆ ಅಂತ ಹೇಳಿ ನೋಡ್ತಾ ಇದ್ದೀವಿ. ಹಲ್ಲೆಲೂಯ. ಅವ್ರ ಜೀವಿತದಲ್ಲೂ ಕೂಡ ಅನೇಕ ಕಷ್ಟಗಳವ, ಅವ್ರ ಜೀವಿತದಲ್ಲೂ ಕೂಡ ಅನೇಕ ಸಮಸ್ಯೆಗಳವ, ಅವ್ರ ಜೀವಿತದಲ್ಲೂ ಕೂಡ ಅನೇಕ ವಿಷಯಗಳಿಗೆ ಪರದಾಡ್ತಾ ಇದ್ದಾರೆ, ಅನೇಕ ವಿಷಯಗಳ ಬಗ್ಗೆ ಕಣ್ಣೀರದ ಅನೇಕ ಜವಾಬ್ದಾರಿಗಳವ. ಆದರೂ ನಾವು ನೋಡ್ತಾ ಇದ್ದೀವಿ, ಕೆಲವೊಬ್ಬರು ದೇವರ ಸನ್ನಿಧಿಯಲ್ಲಿ ಬಂದಂಥ ಸಮಯದಲ್ಲಿ ಆರಾಧನೆ ಮಾಡ್ತಾರೆ. ಕಾರಣ ಏನಪ್ಪಾ ಅಂತಂದರೆ ಅವರು ಯೆಹೋವನನ್ನು ನಿರೀಕ್ಷಿಸಿಕೊಂಡಿದ್ದಕ್ಕಾಗಿ ದೇವರವರಿಗೆ ಹೊಸ ಬಲವನ್ನು ಅನುಗ್ರಹಿಸ್ತಾನೆ ಅಂತ ಹೇಳಿ ನೋಡ್ತಾ ಇದ್ದೀವಿ. ಅಲ್ಲೆಲೂಯ. ಆ ಬಲದಿಂದ ಅವರು ದೇವರಿಗೆ ಆರಾಧನೆ ಮಾಡ್ತಾರೆ, ಆ ಒಂದು ಶಕ್ತಿಯಿಂದ, ಆ ಉತ್ಸಾಹದಿಂದ ದೇವರಿಗೆ ಆರಾಧನೆ ಮಾಡ್ತಾರೆ ಅಂತ ಹೇಳಿ ನೋಡ್ತಾ ಇದ್ದೀವಿ. ಈ ದಿವಸ ಪ್ರಿಯ ಸಹೋದರನೇ ಸಹೋದರಿ, ದೇವರ ಮಂದಿರಕ್ಕೆ ಬಂದಂಥ ನೀನು ನಾನು ಧನ್ಯಳು ಧನ್ಯನು. ಯಾಕಪ್ಪ ಅಂತಂದರೆ ನಾವು ದೇವರಿಗೆ ಆರಾಧನೆ ಮಾಡ್ತಾ ಇದೀವಪ್ಪ ಅಂದರೆ ಇನ್ನೂ ಅಧಿಕವಾದ ಧನ್ಯತೆಯಲ್ಲಿ ನಾವು ಹೋಗಿದೆ ಅಂತೇಳಿ ನಾವು ನೋಡ್ತಾ ಇದ್ದೀವಿ. ಯಾಕಪ್ಪ ಅಂದರೆ ನಾವೆಲ್ಲರೂ ಯೆಹೋವನನ್ನು ನಿರೀಕ್ಷಿಸಿಕೊಂಡು ಹೊಸ ಬಲದಿಂದ, ಆತನ ಬಲದಿಂದ ನಾವು ಆತನಿಗೆ ಏನು ಮಾಡ್ತಾ ಇದ್ದೀವಪ್ಪ ಅಂದರೆ ಆರಾಧನೆಯನ್ನು ಮಾಡ್ತಾ ಇದ್ದೀವಿ ಅಂತ ಹೇಳಿ ನೋಡ್ತಾ ಇದ್ದೀವಿ. ಯಾಕೆ ಆತನಿಗೆ ನಾವು ಆರಾಧನೆಯನ್ನು ಮಾಡಬೇಕಪ್ಪ ಅಂತಂದರೆ ಆತನ ಮೇಲೆ ನಿರೀಕ್ಷೆ ಇಟ್ಟಂಥ ಸಮಯದಲ್ಲಿ ಆತನು ನಮಗೆ ಬಲವನ್ನು ಕೊಟ್ಟು ನಡೆಸ್ತಾ ಇದ್ದಾನೆ ಅಂತ ಹೇಳಿ ನೋಡ್ತಾ ಇದ್ದೀವಿ. ಈ ಲೋಕದಲ್ಲಿ ಅನೇಕ ವಿಷಯಗಳು ನಮ್ಮನ್ನು ಕುಗ್ಗಿಸ್ತಾ ಇವೆ. ಈ ಲೋಕದಲ್ಲಿ ಅನೇಕ ವಿಷಯಗಳು ನಮಗೆ ಹಿಂದೇಟು ಹಾಕ್ತಾ ಇವೆ. ಈ ಲೋಕದಲ್ಲಿ ಅನೇಕ ಜವಾಬ್ದಾರಿಗಳು, ಈ ಲೋಕದಲ್ಲಿ ಅನೇಕ ಸಮಸ್ಯೆಗಳು, ರಕರಕವಾದಂಥ ಸಮಸ್ಯೆಗಳನ್ನು ನಮ್ಮನ್ನು ಏನಾಡ್ತಾ ಇದ್ದಾವೆ, ಬೆನ್ನತ್ತದಂಥ ಸಮಯದಲ್ಲಿ ಕೂಡ, ನಮ್ಮನ್ನು ಹಿಡಿದು ನಮ್ಮನ್ನು ಕುಗ್ಗಿಸಿದಂಥ ಸಂದರ್ಭದಲ್ಲಿಯೂ ಕೂಡ ಈ ದಿವಸ ತಿರುಗಿ ನಾವು ದೇವರ ಸನ್ನಿಧಿಯಲ್ಲಿ ನಾವು ಆರಾಧನೆ ಮಾಡೋದಕ್ಕೋಸ್ಕರ ಬಂದಿದ್ದೇವಪ್ಪ ಅಂತಂದರೆ ಆತನು ನಮಗೆ ಹೊಸ ಬಲವನ್ನು ಅನುಗ್ರಹಿಸಿದನಂತೇಳಿ ನೋಡ್ತಾ ಇದ್ದೀವಿ. ಅದಕ್ಕೋಸ್ಕರನೇ ಈ ದಿವಸ ನಾವು ದೇವರಿಗೆ ಆರಾಧನೆಯನ್ನು ಮಾಡಬೇಕು. ಈ ದಿವಸ ನೀನು ಸಂತೋಷದಿಂದ, ಈ ದಿವಸ ನೀನು ಆನಂದದಿಂದ, ಈ ದಿವಸ ಧೈರ್ಯದಿಂದ ನೀನು ದೇವ್ರ ಸನ್ನಿಧಿಯಲ್ಲಿ ಆರಾಧನೆ ಮಾಡಬೇಕು. ಯಾಕಪ್ಪ ಅಂದರೆ ನೀನು ಯೆಹೋವನಿಗೆ ಯೆಹೋವನನ್ನು ನೀನು ನಿರೀಕ್ಷಿಸಿಕೊಂಡವಳಾಗಿದ್ದಿ, ನೀನು ಯೆಹೋವನನ್ನು ನಿರೀಕ್ಷಿಸಿಕೊಂಡವನಾಗಿದ್ದಕ್ಕಾಗಿ ಈ ದಿವಸ ದೇವರು ನಿನ್ನ ಹೃದಯದಲ್ಲಾಗಲಿ, ನಿನ್ನ ಕುಟುಂಬದಲ್ಲಾಗಲಿ, ನಿನ್ನ ಜೀವಿತದಲ್ಲಿ ಹೊಸ ಧೈರ್ಯವನ್ನು ತುಂಬಿದಕ್ಕಾಗಿ, ಹೊಸ ಬಲವನ್ನು ಕೊಟ್ಟಿದ್ದಕ್ಕಾಗಿ ಈ ದಿವಸ ನೀನು ನಾನು ಆರಾಧನೆಯನ್ನು ಮಾಡ್ಬೇಕಂತ ಹೇಳಿ ನೋಡ್ತಾ ಇದ್ದೀವಿ. ದೇವರಿಗೆ ಸ್ತುತಿ ಮಾಡ್ಬೇಕಂತ ಹೇಳಿ ನೋಡ್ತಾ ಇದ್ದೀವಿ. ಆತನು ನಮಗೆ ಹೊಸ ಬಲ ಕೊಟ್ಟಿದ್ದಕ್ಕಾಗಿ ಇಲ್ಲಿವರೆಗೂ ನಾವು ಬಂದಿದ್ದೇವೆ ಅಂತೇಳಿ. ನಮ್ಮ ಬಲ ಸಾಕಾಗೋದಿಲ್ಲ. ಈ ಲೋಕದಲ್ಲಿರುವಂಥ ಸಮಸ್ಯೆಗಳಿಗೆ, ಸೈತಾನನು ತರುವಂಥ ಅನೇಕ ಶೋಧನೆಗೆ, ನಮ್ಮ ಜೀವಿತದಲ್ಲಿ ಜರುಗುವಂಥ ಪ್ರತಿಯೊಂದು ಅನಾನುಕೂಲ ಸಂದರ್ಭಗಳಿಗೆ ನಮ್ಮ ಬಲ ಸಾಕಾಗೋದಿಲ್ಲ, ನಮ್ಮ ಶಕ್ತಿ ಸಾಕಾಗೋದಿಲ್ಲ, ನಮ್ಮ ಜ್ಞಾನ ಸಾಕಾಗೋದಿಲ್ಲ. ಆದರೆ ದಿವಸ ದೇವ್ರ ಸನ್ನಿಧಿಯಲ್ಲಿ ನೀನು ನಾನು ಬಂದಿದ್ದೇವಪ್ಪ ಅಂತಂದರೆ, ದೇವ್ರನ್ನ ಆರಾಧಿಸ್ತೇವೆ ಅಂದರೆ ಆತನು ನಮಗೆ ನೂತನವಾದಂಥ ಬಲವನ್ನು ಆತನು ಅನುಗ್ರಹಿಸಿದಾನೆ ಅಂತ ಹೇಳಿ ನೋಡ್ತಾ ಇದ್ದೀವಿ. ಹೊಸ ಬಲವನ್ನು ನಿನ್ನ ಜೀವಿತದಲ್ಲಿ ಆತನು ತುಂಬಿದ್ದಾನೆ ಅಂತ ಹೇಳಿ ನೋಡ್ತಾ ಇದ್ದೀವಿ. ಅದಕ್ಕೋಸ್ಕರನೇ ಈ ದಿವಸ ಆತನ ಬಲಕ್ಕಾಗಿ ನಾವು ದೇವರಿಗೆ ಆರಾಧನೆ ಮಾಡಬೇಕು. ಪ್ರಭು, ನಾನು ನಿನ್ನನ್ನು ನಿರೀಕ್ಷಿಸಿಕೊಂಡಿದ್ದಂಥ ಸಮಯದಲ್ಲಿ ನಿನ್ನನ್ನು ಎಂದೂ ಕೂಡ ಎಡವಿದೆ, ನಿನ್ನನ್ನು ಎಂದೂ ಕೂಡ ಬಿಡದೆ, ನೀನು ಎಂದೂ ಕೂಡ ನನ್ನನ್ನು ತೃಣೀಕರಿಸದೆ ಪ್ರಭು, ನನ್ನ ಜೀವಿತದಲ್ಲಿ ನನ್ನ ಹೃದಯದಲ್ಲಿ ಹೊಸ ಬಲವನ್ನು ತುಂಬುತ್ತಾ ಬಂದಿದ್ದಕ್ಕಾಗಿ ಈ ದಿವಸ ನಿನ್ನ ಸನ್ನಿಧಿಯಲ್ಲಿದ್ದೇನೆ ಪ್ರಭು. ನನ್ನ ಕುಟುಂಬ ನೋಡೋದಾದರೆ, ನನ್ನ ಪರಿಸ್ಥಿತಿಗಳು ನೋಡೋದಾದರೆ, ನನ್ನ ಸಾಲ ನೋಡೋದಾದರೆ, ನನ್ನ ಕಣ್ಣೀರು ನೋಡೋದಾದರೆ, ನನ್ನ ಗಂಡನ ಪರಿಸ್ಥಿತಿ ನೋಡೋದಾದರೆ, ನನ್ನ ಹೆಂಡತಿ ಪರಿಸ್ಥಿತಿ ನೋಡೋದಾದರೆ, ನನಗಿರುವಂಥ ಸುತ್ತಿಕೊಂಡಂಥ ಅನೇಕ ಸಮಸ್ಯೆಗಳು ನೋಡೋದಾದರೆ, ಅಯ್ಯೋ ನನ್ನ ಬಲ ನನ್ನ ಆಶ್ರಯ ಮಾಡಿಕೊಂಡಿದ್ದಪ್ಪ ಅಂತಂದರೆ, ನನ್ನ ಮೇಲೆ ನನ್ನ ನಿರೀಕ್ಷೆ ಇಟ್ಕೊಂಡಿದ್ದಪ್ಪ ಅಂತಂದರೆ, ಇಷ್ಟರಲ್ಲಿ ಪ್ರಭು ನನ್ನ ಸತ್ತು ಸಮಾಧಿ ಸೇರ್ತಾ ಇದೆ, ಅಯ್ಯ ಲೋಕದಲ್ಲಿ ಕಲಿತೋಗ್ತಾ ಇದೆ. ಆದರೆ ದಿವಸ ನಿನ್ನನ್ನು ನಿರೀಕ್ಷಿಸಿಕೊಂಡಿದ್ದಕ್ಕಾಗಿ ನೂತನವಾದಂಥ ಬಲವನ್ನು ನಿನ್ನನ್ನು ಕೊಟ್ಟಿದ್ದಿ, ಹೊಸ ಬಲವನ್ನು ನಿನ್ನನ್ನು ತುಂಬಿ ಪ್ರಭು ನಿನ್ನ ಸನ್ನಿಧಿಯಲ್ಲಿ ನನ್ನ ತೆಗೆದುಕೊಂಡು ಬಂದಿದ್ದಕ್ಕಾಗಿ ಯಾವ ರೀತಿ ನಿನ್ನನ್ನು ಆರಾಧನೆ ಮಾಡಲಿ? ಅಯ್ಯೋ ಇದು ನನ್ನ ಬಲ ಅಲ್ಲ ಪ್ರಭುವ, ಅಯ್ಯೋ ಇದು ನನ್ನ ಜ್ಞಾನ ಅಲ್ಲ ಪ್ರಭುವ, ಅಯ್ಯೋ ನಾನು ಈ ಸ್ಥಳದಲ್ಲಿ ಈ ಸಮಯದಲ್ಲಿ ಕೂತಿನಂದರೆ ಅಯ್ಯೋ ನನ್ನ ಶಕ್ತಿ ಅಲ್ಲ ಪ್ರಭುವ, ಅಯ್ಯೋ ನಿನ್ನ ಒಂದು ಹೊಸ ಬಲದಿಂದ ನನ್ನನ್ನು ತುಂಬಿದ್ದಕ್ಕಾಗಿ ಅಯ್ಯ ನಿನಗೆ ವಂದನೆ ಸಲ್ಲಿಸ್ತೀನಿ, ದೇವಾ ನಿಮ್ಮನ್ನು ಸ್ತುತಿಸ್ತೀನಿ, ದೇವಾ ನಿಮ್ಮನ್ನು ಕೊಂಡಾಡ್ತೀನಿ ಅಂತೇಳಿ ನಾವು ದೇವರಿಗೆ ಆರಾಧನೆ ಮಾಡ್ಬೇಕಂತ ಹೇಳಿ ನೋಡ್ತಾ. ಅಷ್ಟು ಮಾತ್ರವಲ್ಲದೆ ಈ ಹೊಸ ಬಲ ಅಂತಕ್ಕಂಥದ್ದು ನಮ್ಮಲ್ಲಿ ಏನು ಮಾಡ್ತದಪ್ಪ ಅಂತಂದರೆ, ಓದಮ್ಮ ಏನಂತ, ಓದ್ ಫಾಸ್ಟ್.
ಹದ್ದುಗಳಂತೆ ರೆಕ್ಕೆಗಳನ್ನು ಚಾಚಿಕೊಂಡು,
ಹದ್ದುಗಳಂತೆ ರೆಕ್ಕೆಗಳನ್ನು ಚಾಚಿಕೊಂಡು ಅವರು ಏರುವರು, ಅವರು ಓಡಿ ದಣಿಯರು, ನಾವು ನೋಡ್ತಾ ಇದ್ದೀವಿ, ದೇವರ ಒಂದು ಹೊಸ ಬಲವನ್ನು ನಮ್ಮಲ್ಲಿ ಇತ್ತಪ್ಪ ಅಂತಂದ್ರೆ, ದೇವರ ಒಂದು ಬಲ ನಮ್ಮಲ್ಲಿತ್ತಪ್ಪ ಅಂದ್ರೆ ನಾವೇನಾಗ್ತೀವಂತ, ಹದ್ದುಗಳಂತೆ ನಾವು ಏನಾಗ್ತೀವಂತ್ರಿ, ಏರ್ತೀವಿ, ಹಾರಿ ನಾವು ಏರುವಂಥವ್ರಾಗ್ತೀವಿ ಅಂತ ಹೇಳಿ ನೋಡ್ತಾ ಇದ್ದೀವಿ.
ಏರುವರು, ಓಡಿ ದಣಿಯರು, ನಡೆದು ಬಳಲರು.
ಅಷ್ಟೇ ಅಲ್ಲ, ನಾವು ಓಡಿ ಏನಾಗೋದಿಲ್ಲ ಅಂತಮ್ಮ,
ದಣಿಯರು,
ದಣಿಯೋದಿಲ್ಲ ಅಂತ ಹೇಳಿ ನಾವು ನೋಡ್ತಾ ಇದ್ದೀವಿ. ಈ ಲೋಕದಲ್ಲಿ ನಾವೇನಾಗೋದಿಲ್ಲಪ್ಪ ಅಂತಂದರೆ ದಣಿದು ಹೋಗೋದಿಲ್ಲ ಅಂತ ಹೇಳಿ ನೋಡುತ್ತೆ, ಸೋತು ಹೋಗೋದಿಲ್ಲ, ಕುಗ್ಗಿ ಹೋಗೋದಿಲ್ಲ. ನಾವೇನಪ್ಪ ಅಂತಂದರೆ ಇದ್ದಂಥ ಸ್ಥಳದಲ್ಲೇ ಇರೋದಿಲ್ಲ, ದಣಿದು ಹೋಗೋದಿಲ್ಲ ಅಂತೇಳಿ, ಆಯಾಸಗೊಳ್ಳೋದಿಲ್ಲ ಅಂತೇಳಿ ದೇವರ ವಾಕ್ಯ ನಮಗೆ ಬೋಧಿಸ್ತಾ ಇದೆ ಅಂತೇಳಿ. ಇದು ಎಷ್ಟೋ ಸತ್ಯವಾದಂಥ ಮಾತು ಅಂತೇಳಿ ನಾವು ನೋಡ್ತಾ ಇದ್ದೀವಿ. ಯಾಕಪ್ಪ ಅಂದರೆ ಈ ಲೋಕದಲ್ಲಿ ನಮಗೆ ದಣಿವು ಯಾಕೆ ಬರೋದಿಲ್ಲಪ್ಪ ಅಂದರೆ, ನಾವು ಓಡ್ತಾ ಇದ್ದೀವಿ, ಅನೇಕ ವಿಷಯಗಳಿಗೆ ಓಡ್ತಾ ಇದ್ದೀವಿ. ನಮ್ಮ ಕುಟುಂಬಕ್ಕಾಗಿ ನಾವು ಓಡ್ತಾ ಇದ್ದೀವಿ, ಅನೇಕ ಸಮಸ್ಯೆಗಳು ನಮ್ಮ ಓಡಿಸ್ತಾ ಇವೆ, ನಮಗಿರುವಂಥ ಪರಿಸ್ಥಿತಿಗಳು, ಅನಾನುಕೂಲತೆಗಳು ನಮ್ಮ ಓಡಿಸ್ತಾ ಇದೆ. ಕುಟುಂಬದ ಸಲುವಾಗಿ, ಮಕ್ಕಳ ಸಲುವಾಗಿ, ಭವಿಷ್ಯಕ್ಕಾಗಿ, ಸಾಲಕ್ಕಾಗಿ, ನಮಗೂ ಅಂಟಿಕೊಂಡಂಥ ಪ್ರತಿಯೊಂದು ಕೇಡುಗಳಿಗಾಗಿ ನಾವೇನು ಮಾಡ್ತಾ ಇದ್ದೀವಿ ಲೋಕದಲ್ಲಪ್ಪ ಅಂದರೆ, ನಾವು ಓಡ್ತಾ ಇದ್ದೀವಿ ಅಂತ ಹೇಳಿ ನೋಡ್ತಾ ಇದ್ದೀವಿ. ಓಡಿದ್ರು ಕೂಡ ನಾವು ದಣಿತಾ ಇಲ್ಲ ಅಂತ ಹೇಳಿ ನೋಡ್ತಾ ಇದ್ದೀವಿ. ಕಾರಣ ಏನಪ್ಪ ಅಂತಂದರೆ, ಯೆಹೋವನ ಹೊಸ ಬಲ ನಮ್ಮೊಂದಿಗಿದೆ ಅಂತ ಹೇಳಿ ನೋಡ್ತಾ ಇದ್ದೀವಿ. ಹಲ್ಲೆಲೂಯ. ಯೆಹೋವನನ್ನು ನಿರೀಕ್ಷಿಸಿಕೊಂಡಿದ್ದಕ್ಕಾಗಿ ಈ ದಿವಸ ನಿನ್ನ ಜೀವಿತದಲ್ಲಿ ನಿನ್ನ ಪರಿಸ್ಥಿತಿಗಳು ನಿನ್ನನ್ನು ಎಷ್ಟೇ ಓಡಿಸ್ತಾ ಇದ್ರು, ಇಲ್ಲಿ ಜೀವಿತದಲ್ಲಿ ಎಷ್ಟೇ ಒಂದು ಅನಾನುಕೂಲತೆಗಳು ನಿನ್ನನ್ನು ಓಡಿಸ್ತಾ ಇದ್ರು, ಎಷ್ಟೇ ನಿನ್ನ ಪರಿಸ್ಥಿತಿಗಳು ನಿನ್ನನ್ನು ಓಡಿಸ್ತಾ ಇದ್ರು, ಇಲ್ಲಿವರೆಗೂ ನೀನು ದಣಿಯದೆ, ಇಲ್ಲಿವರೆಗೂ ನೀನು ಸೋತ್ ಹೋಗದೆ, ಇಲ್ಲಿವರೆಗೂ ನೀನು ನಿರೀಕ್ಷೆ ಕಳೆದುಕೊಳ್ಳದೆ, ಇಲ್ಲಿವರೆಗೂ ನೀನು ಆಸೆ ಬಿಟ್ಟು ಬಿಡದೆ, ನೀನು ಇಲ್ಲಿವರೆಗೂ ಈ ದೇವರ ಸನ್ನಿಧಿಯಲ್ಲಿ ಬಂದಿದ್ದಪ್ಪ ಅಂತಂದರೆ ಆತನ ಹೊಸ ಬಲ ಅಂತ ಹೇಳಿ ನೋಡ್ತಾ ಇದ್ದೀವಿ. ಆತನ ಬಲ ನಿನ್ನಲ್ಲಿ ತುಂಬಿದಕ್ಕಾಗಿಯೇ, ಆತನ ಬಲ ನಿನ್ನ ಒಳಗಡೆ ಇದ್ದಿದ್ದಕ್ಕಾಗಿಯೇ ಈ ದಿವಸ ನೀನು ನಾನು ಈ ಲೋಕದಲ್ಲಿ ಅನೇಕ ಸಮಸ್ಯೆಗಳು ನಮ್ಮನ್ನು ಓಡಿಸ್ತಾ ಬಂದಿವೆ. ಕುಟುಂಬದ ಪರಿಸ್ಥಿತಿಗಳು, ಅನೇಕ ತರತರವಾದಂಥ ಪರಿಸ್ಥಿತಿಗಳು, ರಕ್ತ ಸಂಬಂಧಿಗಳು, ಸ್ನೇಹಿತರು ಅನೇಕರು ನಮ್ಮನ್ನು ಓಡಿಸ್ತಾ ಬಂದಂಥ ಸಮಯದಲ್ಲಿ ಓಡಿ ಓಡಿ ನಾವು ಓಡುವಂಥ ಸಂದರ್ಭದಲ್ಲಿ ಕೂಡ ನಾವು ಇನ್ನೂ ದಣಿದು ಹೋಗದೆ, ಸೋತೋಗದೆ, ಕುಗ್ಗಿ ಹೋಗದೆ, ಜಾರಿ ಹೋಗದೆ, ಬಿದ್ದು ಹೋಗದೆ, ಸಮಾಧಿಯಲ್ಲಿ ಕಲಿತು ಹೋಗದೆ ನಾವು ಇನ್ನೂ ಜೀವಂತವಾಗಿದ್ದೀವಪ್ಪ ಅಂತಂದರೆ, ಆತನ ಹೊಸ ಬಲ ನಮ್ಮಲ್ಲಿ ಇಟ್ಟಿದ್ದಕ್ಕಾಗಿ ಈ ದಿವಸ ನಾವು ಸಜೀವ ಸಂಖ್ಯೆಯಲ್ಲಿದ್ದು ದೇವರ ಸನ್ನಿಧಿಯಲ್ಲಿ ಕಾಣಿಸಿಕೊಳ್ತಾ ಇದ್ದೀವಿ. ಅದಕ್ಕೋಸ್ಕರನೇ ನೀನು ನಾನು ಕೂಡ ಆತನಿಗೆ ಆರಾಧನೆಯನ್ನು ಮಾಡಬೇಕು, ದೇವರಿಗೆ ಸ್ತುತಿ ಮಾಡಬೇಕು, ದೇವರಿಗೆ ಕೊಂಡಾಟ ಮಾಡಬೇಕಂತ ಹೇಳಿ ನೋಡ್ತಾ ಇದ್ದೀವಿ. ಪ್ರಿಯ ಸಹೋದರನೇ ಸಹೋದರಿ, ಎಂಥ.